ನೀವೀಗ
ಹಾಗೇನೆ ನಮ್ಮ ಶಿವು ಆರ್ಟ್ ಡೈರೆಕ್ಟರ್ ಅವ್ರಿಗೆ ಹೇಳಿ, ಶಿವು ಹೇಳ್ತಾ ಇದ್ದೀನಿ, you are the hero ಅಂತ. ಇರಪ್ಪ, ಸ್ವಲ್ಪ ಹೇಳ್ಬಿಡ್ತೀನಿ.
ನೋ ಪ್ರಾಬ್ಲಮ್ ಸರ್, ಆರಾಮ್ಸೆ ಆರಾಮ್ಸೆ ಹೇಳಿ.
ಯಾಕೆ ನೀನು ನಿಲ್ಸಿ ಅಂತ ಹೇಳ್ತಾ ಇದೆಯಲ್ಲಪ್ಪ, ನೀವು ಸಿಟ್ಟು ಓ ಅದಕ್ಕೆ
ಇಲ್ಲ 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 ಇಲ್ಲ, ನೀವು ಮಾತಾಡಿ ಸರ್, ನೀವು ಮಾತಾಡೋದು ಕೇಳೋದು ಖುಷಿ.
ಶಿವು ಅವರು ನನ್ನ ಕತೆ ಕೇಳಿಬಿಟ್ಟು ಅವ್ರು ಹೇಗೆ ಇದು ಮಾಡಿದ್ರು ಅಂದರೆ ನಾನು ನೆನೆಸ್ಕೊಳಕ್ಕಾಗಲ್ಲ, ಆ ರೀತಿ ಆರ್ಟ್ ವರ್ಕಲ್ಲಿ ಕಟ್ಕೊಟ್ರು ಎಲ್ಲ. ಆಮೇಲೆ ಇಲ್ಲಿ ಅಭಿಷೇಕ್ ಬಗ್ಗೆ, ಅಭಿಷೇಕ್ ನಿರ್ದೇಶಕನ ಬಗ್ಗೆ ನಾನು ಏನು ಹೆಚ್ಚು ಹೇಳೋದಿಲ್ಲ. ಅವನು ನಿತ್ಯ ನಿದ್ದೆ ಮಾಡ್ತಾ ಇದ್ದದ್ದು 2 ಗಂಟೆ ಕಾಲ. ಜೊತೆಗೆ ಎಕ್ಸಸೈಸ್ಗೆ ಅಡಿಕ್ಷನ್, ಅವನು ಅಡಿಕ್ಟೆಡ್ ಟು ಫಿಸಿಕಲ್ ಎಕ್ಸಸೈಸ್. ಅದನ್ನು ಮಾಡಿಕೊಂಡು ಸಹ ಅದನ್ನು ಕಾಂಪ್ರಮೈಸ್ ಮಾಡಿಕೊಂಡು ಅದನ್ನೆಲ್ಲ ನಿರ್ವಹಿಸ್ಕೊಂಡು 2 ಗಂಟೆ ನಿದ್ದೆ ಮಾಡ್ಕೊಂಡು ಫಿಲಮ್ ಮಾಡಿರೋದು. ಒಂದು ಮ್ಯೂಸಿಕ್ ತುಣುಕಾಗಲಿ ಅಥವಾ ಎಡಿಟಿಂಗ್ ಆಗಲಿ ಒಂದು ಸ್ವಲ್ಪ, he is a perfectionist to the core. ನಾನು ನಮ್ಮನೆ ಹುಡುಗ ಅಂತ ಹೇಳ್ತಿಲ್ಲ, ಟು the core. ವರ್ಲ್ಡ್ನಲ್ಲಿ ಯಾರೇ ಪರ್ಫೆಕ್ಷನಿಸ್ಟ್ ಇದ್ರೂ ಅವರ ಲೆವೆಲ್ಗೆ ನಿಂತ್ಕೊಳ್ಳುವಷ್ಟು ಒಂದು ಶಕ್ತಿ ಇದೆ ಅವನಿಗೆ. ಸೊ ಈ ಎಲ್ಲ ಕಾರಣಕ್ಕೆ ನಾನು ಇದಾಗಲೇಬೇಕು. ಹಾಗೇನೆ ಈ ಸಿನಿಮಾದಲ್ಲಿ ನಮ್ಮ ಇನ್ನೊಬ್ಬ ಮಗ ಮಾಡಿದ್ದಾನೆ ರೋಷನ್ ಅಂತ. ನಾನು ಅವನ ಬಗ್ಗೆ ಹೇಳಲ್ಲ, ನೋಡಿ ಇಲ್ಲೇ ಕಾಣಿಸುತ್ತೆ ನಿಮ್ಗೆ ಆಗಲೇ, ಬರೀ ಆ ಲುಕ್ಕಲ್ಲೇ ಗೊತ್ತಾಗತ್ತೆ ಏನು ಅಂತ ಹೇಳಿ. ಸೊ ನಾನು ಎಲ್ಲರನ್ನೂ ಕೇಳ್ಕೊಳ್ಳೋದು, ಇದು beyond underworld subject, beyond underworld. ಇಲ್ಲಿ ಏನು ನಡೀತಿದೆ ನಿಮ್ಗೆಲ್ಲ ಬಹುಶಃ ಇದೆಲ್ಲ ನಡೀತಿರ್ಬಹುದೇನೋ ಅನ್ನೋ ಅನುಮಾನ ಇರುತ್ತೆ, ಆದ್ರೆ ಗೊತ್ತಿರಲಿಲ್ಲ. ಇದು ನನಗೆ ಮತ್ತೆ ಇಲ್ಲಿ ಬಂದಿರೋ ಎಲ್ಲರೂ ಸಿನಿಮ್ಯಾಟಿಕ್ ಲಿಬರ್ಟಿ ತೊಗೊಂಡಿದ್ದೀವಿ ಅನ್ನೋದನ್ನ ಬಿಟ್ಟರೆ ಇಲ್ಲಿ ನಡೆದಿರೋ ಇದು ಆ ಬಲಿದಾನಗಳು ಅವತ್ತೂ ನಡೆದಿದೆ, ಇವತ್ತೂ ನಡೀತಾ ಇದೆ.